Hi friends, welcome back to Jaya Tech YouTube channel. Friends, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರಬಹುದು, gruhalakshmi ಅಮೌಂಟ್ ಬಂದಾಗಿನಿಂದ ಎಲ್ಲರಿಗೂ ಕೂಡ ಸರಿಯಾಗಿ ಬರ್ತಾ ಇಲ್ಲ ಅನ್ನೋದು ಒಂದು ಕಡೆ ರೀಸನ್ ಆದರೆ, ಇನ್ನೊಂದು ಕಡೆ ಸರ್ಕಾರದಲ್ಲೇ ಒಂದು ಚರ್ಚೆಯನ್ನು ನಡೆಸ್ತಾ ಇರುವಂಥದ್ದು. ಒಂದು ಪಕ್ಷಕ್ಕೆ ಅದು ಕೊಡ್ತಾ ಇರೋದು ವಿರೋಧವನ್ನು ವ್ಯಕ್ತಪಡಿಸಿದ್ರೆ, ಇನ್ನೊಂದು ಪಕ್ಷದವರು ಅದನ್ನು ಸರಿ ಅಂತ ಹೇಳ್ತಿದ್ದಾರೆ. ಸೊ ಈ ರೀತಿ ವಾದ ವಿವಾದ ಕೂಡ ಸರ್ಕಾರದಲ್ಲಿ ಇನ್ನೂ ಕೂಡ ನಡೀತಾನೆ ಇದೆ. gruhalakshmi ಯಾಕೆ ಕೊಡ್ತಾ ಇದ್ದೀರಾ ಫ್ರೀಯಾಗಿ, ಶಕ್ತಿ ಯೋಜನೆಯನ್ನು ಯಾಕೆ ಕೊಡ್ತಾ ಇದ್ದೀರಾ, ನಿಲ್ಲಿಸಿ, ನಮ್ಮ ಸರ್ಕಾರಕ್ಕೆ ಹೊರೆ ಆಗ್ತಾ ಇದೆ, ಸೊ ಈ ರೀತಿ ಯಾಕೆ ಕೊಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅವರವರ ಪಕ್ಷದಲ್ಲಿ ಏನು ನಡೀತಾ ಇದೆ, ವಾದ ವಿವಾದ ನಡೀತಾ ಇದೆ. ಸೊ ಇದ್ರ ಮಧ್ಯೆ ಈಗ gruhalakshmi ಹಣ 5,000 ಕೊಡ್ತಾರೆ ಅಂತ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಹಾಗಾದ್ರೆ gruhalakshmi ಅಮೌಂಟ್ ಯಾಕೆ 5,000 ಕೊಡ್ತಾರೆ, ಏನಿದು, ಏನಕ್ಕೆ ಸಂಬಂಧಪಡ್ತಾ ಇದೆ ಈ ಒಂದು ವಿಷಯ, ಯಾಕೆ 5,000 ಕೊಡ್ತಾರೆ ಅಂತ ವೈರಲ್ ಆಗ್ತಾ ಇದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ನಿಮಗೂ ಕೂಡ gruhalakshmi ಅಮೌಂಟ್ ಬರ್ತಾ ಇದೆಯಾ, ಬರ್ತಾ ಇಲ್ವಾ, ಅಥವಾ ಎಷ್ಟನೇ ಕಂತು ಬಂದಿದೆ, ಎಷ್ಟನೇ ಕಂತು ಬರ್ತಾ ಇಲ್ಲ, ಬಂದಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ, ಓಕೆನಾ? ಸೊ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಸೊ ನಿಮಗೆಲ್ಲ ಗೊತ್ತಿರಬಹುದು, DK Shivakumar ಅವರಾಗಿರಲಿ ಅಥವಾ ಈಗ bjp ಪಕ್ಷದವರಾಗಿರಲಿ ಮತ್ತು congress ಪಕ್ಷದವರಾಗಿರಲಿ, ಇಬ್ಬರು ಕೂಡ ವಾದ ವಿವಾದವನ್ನು ನಡೆಸ್ತಾನೆ ಇದ್ದಾರೆ. ಈ ಒಂದು ಗ್ಯಾರಂಟಿ ಯೋಜನೆಗಳು ಜಾರಿಗೆ ಬಂದಾಗಿನಿಂದ ಒಂದಲ್ಲ ಒಂದು ರೀತಿಯಾಗಿ bjp ಪಕ್ಷಕ್ಕೆ ಅವ್ರೇನು ಮಾಡ್ತಾ ಇದ್ದಾರೆ, ನಿಮಗೆ ಆಮಿಷ ವಡ್ಡಿ ಅಂದರೆ ಸರ್ಕಾರ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, bjp ಸರ್ಕಾರ ನಿಮಗೆ ಎಲ್ಲರಿಗೂ ಕೂಡ ಆಸೆಯನ್ನು ಹುಟ್ಟಿಸಿ congress ಸರ್ಕಾರ ಗೆದ್ದು ಬಂದಿದೆ, ಯಾಕೆ ಈ ರೀತಿಯಾಗಿ ನೀವು ಮಾಡಿದ್ರಿ ಅಂತ ಇದುವರೆಗಾದರೂ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಜಿದ್ದಾಜಿದ್ದಿಯನ್ನು ನಡೆಸ್ತಾ ಇದ್ದಾರೆ. ಈಗ ಅದೇ ರೀತಿ DK Shivakumar ಅವರು ಮತ್ತೆ HD ಕುಮಾರಸ್ವಾಮಿಯವರ ನಡುವೆ ಜಿದ್ದಾಜಿದ್ದಿ ನಡೀತಾ ಇದೆ. ಏನಪ್ಪ, ಬೆಂಗಳೂರಿನಲ್ಲಿ ಮಾತನಾಡಿರುವಂಥ DCM DK Shivakumar ಮತ್ತು bjp ಹಾಗೂ ಕುಮಾರಸ್ವಾಮಿಗೆ ತಿರುಗೇಟನ್ನ ನೀಡಿದ್ದಾರೆ, ಓಕೆನಾ? ಸೊ ನಿಮ್ಗೆ ಗೊತ್ತಿರಬಹುದು, congress ಸರ್ಕಾರದ 5 ಗ್ಯಾರಂಟಿಗಳಲ್ಲಿ ಒಂದಾಗಿರುವ gruhalakshmi ಯೋಜನೆಯಲ್ಲಿ ಎಲ್ಲರಿಗೂ ಕೂಡ 2,000 ರೂಪಾಯಿ ಹಣವನ್ನ ಸರ್ಕಾರ ನೀಡ್ತಾ ಇದೆ. 5 ಗ್ಯಾರಂಟಿ ಕೊಟ್ಟು ಸರ್ಕಾರ ಸರ್ಕಾರದ ಬೊಕ್ಕಸವನ್ನ ಬರಿದಾಗಿಸಿದೆ ಎಂದು ವಿಪಕ್ಷಗಳ ಆರೋಪ ಮಾಡ್ತಾನೆ ಇದ್ದಾರೆ. ಅಂದ್ರೆ ಒಂದು bjp ಪಕ್ಷದವರಾಗಿರ್ಲಿ, ಅದೇ ಸಾಲಿಗೆ ಈಗ HD Kumaraswamy ಅವರು ಸೇರಿದ್ದಾರೆ ಅಂದ್ರೆ ತಪ್ಪಾಗ್ಲಾರದು. ಈಗ ಅವರೇ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ತಿರುಗೇಟನ್ನ ಕೊಡ್ತಾ ಇದ್ದಾರೆ, ಅಂದ್ರೆ ಮಾತನಾಡಿದ್ದಾರೆ. gruhalakshmi ಹಣ 5,000 ಕೊಡ್ತೀವಿ ಅಂದಿದ್ರು. ಅಂದ್ರೆ ಕುಮಾರಸ್ವಾಮಿ ಅವರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, 5,000 ಕೊಡ್ತೀವಿ ನಾವು, gruhalakshmi ಅಮೌಂಟ್ ಅನ್ನ 5,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ DK Shivakumar ಅವರ ಅಂದ್ರೆ ಕುಮಾರಸ್ವಾಮಿ ಅವರ ಮಾತಿಗೆ ಈಗ DK Shivakumar ಅವರು ಜಿದ್ದಾಜಿದ್ದಿ ಅಂದ್ರೆ ಇಬ್ಬರ ನಡುವೆ ನಡೀತಾ ಇದೆ. ಅವ್ರೇನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, JDS ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿರುವಂತ ಸಚಿವ HD Kumaraswamy ಅವರು ಏನು ಹೇಳಿದ್ರು, ಗ್ಯಾರಂಟಿ ಸ್ಕೀಮ್ಗಾಗಿ ಸಿದ್ದರಾಮಯ್ಯ ಕೇಂದ್ರದ ಬಳಿ ಹೋಗಿ ಹಣ ಕೇಳಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರದಲ್ಲಿ ಬೊಕ್ಕಸ ಖಾಲಿಯಾಗಿದೆ, ಕೇಂದ್ರ ಸರ್ಕಾರಕ್ಕೆ ಹೋಗಿ ಹಣ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಇನ್ನು ಮುಂದಿನ ಬಾರಿ ಅಧಿಕಾರಕ್ಕೆ ಬರುವ ವಿಶ್ವಾಸವನ್ನ ಕುಮಾರಸ್ವಾಮಿ ವ್ಯಕ್ತಪಡಿಸಿದ್ರು. ಈ ಸರ್ಕಾರ ರಾಜ್ಯದಲ್ಲಿ ಯಾವ ರೀತಿ ನಡೆಯುತ್ತಿದೆ, ಇವರು ಹಾಕಿದಂಥ ಟ್ಯಾಕ್ಸ್ ಹಾಕಿದ್ರೆ gruhalakshmiಗೆ 2000 ಅಲ್ಲ, ನಾನು 5000 ಕೊಡ್ತೀನಿ ಅಂತ ಕುಮಾರಸ್ವಾಮಿ ಹೇಳಿರುವಂಥದ್ದು. ಅಂದರೆ ಈಗ ರಾಜ್ಯ ಸರ್ಕಾರ ಎಲ್ಲರಿಗೂ ಕೂಡ ಟ್ಯಾಕ್ಸನ್ನು ಹಾಕ್ತಾ ಇದ್ದಾರಲ್ವಾ, ಸೊ ಈ ಟ್ಯಾಕ್ಸನ್ನು ನಾವು ಹಾಕಿದ್ರೆ 2000 ರೂಪಾಯಿ ಅಲ್ಲ, ಜನಗಳಿಗೆ 5000 ರೂಪಾಯಿ ಫ್ರೀಯಾಗಿ ಕೊಡ್ತೀವಿ, ಅಷ್ಟೊಂದು ಟ್ಯಾಕ್ಸನ್ನು ಹಾಕ್ತಾ ಇದೆ ಸರ್ಕಾರ ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳ್ತಿರುವಂಥದ್ದು. ಸೊ ಇನ್ನು 2000 ತೆಗೆದುಕೊಂಡು ಜನ ಹೇಗಿದ್ದಾರೆ ಅಂದರೆ ಕುಮಾರಸ್ವಾಮಿ ಅವರು ಹೇಳುವ ಪ್ರಕಾರ 2000 ರೂಪಾಯಿ ಕೊಟ್ಟ ಕೂಡಲೇ ಎಲ್ಲರೂ ಉದ್ಧಾರ ಆಗಿದ್ದಾರೆ. ನೀವು 2000 ರೂಪಾಯಿ ಕೊಡೋದ್ರಿಂದ ಜನಗಳ ಕಷ್ಟ ಕಮ್ಮಿ ಆಗಿದೆಯಾ? ನಿಮ್ಮ 2000 ಅವ್ರಿಗೆ ಯೂಸ್ ಆಗ್ತಾ ಇದೆಯಾ? 90% ಅಂಕ ತೆಗೆದುಕೊಂಡವರು ನಮ್ಮ ಮನೆಗೆ ಏನು ಮಾಡ್ತಾ ಇದ್ದಾರೆ ಅಂದರೆ ಸೀಟ್ ಕೇಳ್ಕೊಂಡು ಬರ್ತಾ ಇದ್ದಾರೆ. ನಿಮ್ಮ 2000ದಿಂದ ಈ ವರ್ಗದ ಜನರು ಬದುಕ್ತಿಲ್ಲ, ಏನು ಮಾಡೋದು? ನಾನು ವಿಧಾನಸೌಧದಲ್ಲಿ ಇದ್ದಿದ್ರೆ ಚೆನ್ನಾಗಿ ಇರ್ತಿತ್ತು. ಕಾವೇರಿ ಆರತಿಗೆ 92 ಕೋಟಿ ಅಂತೆ, ಕಾವೇರಿಗೆ ಯಾಕೆ ಆರತಿ, ನಿಮ್ಮ ಮುಖಕ್ಕೆ ಆರತಿ ಎತ್ತಬೇಕೆಂದು ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಂದರೆ ಇಲ್ಲಿ ಕುಮಾರಸ್ವಾಮಿ ಅವರು ಹೇಳೋ ಪ್ರಕಾರ ಎಷ್ಟೋ ಜನ ಯುವಕರು ಕೆಲಸ ಇಲ್ಲದೇನೆ ಓಡಾಡ್ತಿದ್ದಾರೆ. 90% ಈ ರೀತಿ 98% ಎಲ್ಲ ತೆಗೆದುಕೊಂಡು ಸುಮ್ಮನೆ ಖಾಲಿ ಓಡಾಡ್ತಿದ್ದಾರೆ. ಅಂಥವ್ರಿಗೆ ಹೆಲ್ಪ್ ಮಾಡೋದು ಬಿಟ್ಟು ನೀವು ಫ್ರೀ ಆಗಿ ಕೊಡ್ತಾ ಇದ್ದೀರಿ ಅಂತ ಹೇಳಿಬಿಟ್ಟು congress ಸರ್ಕಾರದ ಮೇಲೆ ಕಿಡಿಕಾರಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಮಾತನಾಡಿರುವಂಥ DCM ಅಂದರೆ DK Shivakumar ಅವರು, BJP ಇವರೇನು ಕುಮಾರಸ್ವಾಮಿ ಅವರು ಮಾತನಾಡಿದ್ರಲ್ವಾ, ಸೊ ಅವರ ಒಂದು ಮಾತಿಗೆ ಈಗ DK Shivakumar ಅವರು ತಿರುಗೇಟು ಕೊಟ್ಟಿರುವಂಥದ್ದು. ವಿಮಾನ ದುರಂತದ ಬಗ್ಗೆ ಕೂಡ ಮಾತನಾಡಿರುವಂಥ DK Shivakumar ಅವರು, ಯಾವ ದೇಶದಲ್ಲೂ ಇಂತಹ ಘಟನೆ ಆಗಬಾರ್ದು, ನಾವು ಜನರಿಗೆ ಧೈರ್ಯ ಹೇಳುವ ಕೆಲಸ ಮಾಡಿದ್ದೇವೆ, ಆದರೆ BJP ಜನತಾಳದ ಹೆಣದ ಮೇಲೆ ರಾಜಕೀಯ ಮಾಡುತ್ತೆ ಅಂತ ಕಿಡಿಕಾರಿದ್ದಾರೆ. ಸೊ ಅದೇ ರೀತಿ ಇವರೇನು ಕುಮಾರಸ್ವಾಮಿ ಅವರು ಮಾತನಾಡಿದಾರಲ್ವ, ಅವ್ರ ಬಗ್ಗೆನೂ ಕೂಡ ಮಾತನಾಡಿದ್ರೆ ಏನಪ್ಪಾ ಅಂತ ಹೇಳಿದ್ರೆ, ಸರ್ಕಾರ ನಡೆಸಿದ್ರೆ ನಾನು ಕೂಡ gruhalakshmi 2000 ಅಲ್ಲ 5000 ಹಣ ಕೊಡ್ತೀನಿ ಎಂದಿರುವಂಥ ಕುಮಾರಸ್ವಾಮಿ ಮಾತಿಗೆ DK Shivakumar ಅವರು ಪ್ರತಿಕ್ರಿಯಿಸಿದ್ದು ಬಹಳ ಸಂತೋಷ, ಅವರು ಆರೋಗ್ಯಕರವಾಗಿರಲಿ ಎಂದು ಟಾಂಗ್ ಕೊಟ್ಟಿದ್ದಾರೆ. ಅಂದರೆ ನಾನು ಗಟ್ಟಿಮುಟ್ಟಾಗಿದ್ದೇನೆ, HD Kumaraswamy ಅವರು ಪದೇ ಪದೇ ಆರೋಗ್ಯವಾಗಿರಲ್ಲ, ಆರೋಗ್ಯದ ಬಗ್ಗೆ ಮಾತನಾಡಿದ್ದಾರೆ. ಅಂದರೆ ಕುಮಾರಸ್ವಾಮಿ ಅವರಿಗೆ ತಿರುಗೇಟು ನೀಡಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, 3 ಬಾರಿ ಹಾರ್ಟ್ ಆಪರೇಷನ್ ಆಗಿದೆ, 2 ಬಾರಿ ಸ್ಟ್ರೋಕ್ ಆಗಿದೆ, ಆದರೂ ಆರೋಗ್ಯವಾಗಿದ್ದೇನೆ, ನಾನು ಗಟ್ಟಿಮುಟ್ಟಾಗಿದ್ದು ಪಕ್ಷವನ್ನು ಮುನ್ನಡೆಸುವೆ ಎಂದರು. ನಾನು ಇನ್ನೂ ಸ್ವಲ್ಪ ತಾಕತ್ತು ತೆಗೆದುಕೊಳ್ಬೇಕು, ಧೈರ್ಯವಾಗಿ ಹೋರಾಡಿ ಮುಂದೆ ಜನತಾದಳದ ಸರ್ಕಾರವೇ ಬರುತ್ತೆ ಅಂದರು. ಸೊ ಈ ರೀತಿ ಅವರು ಆರೋಗ್ಯದ ಬಗ್ಗೆ ಮಾತನಾಡಿದ್ದಾರೆ. ಅವರ ಆರೋಗ್ಯದ ಬಗ್ಗೆ ಮಾತನಾಡಿದ್ಕೆ ಇವರು ಕೂಡ ಟಾಂಗ್ ಕೊಟ್ಟಿದ್ದಾರೆ. ನಾನು ಸರಿಯಾಗಿದ್ದೀನಿ, 3 ಸಾರಿ ಹಾರ್ಟ್ ಅಟ್ಯಾಕ್ ಆದರೂ ಕೂಡ ನಾನು ಗಟ್ಟಿ ಮುಟ್ಟಾಕಿದ್ದೀನಿ, ಇನ್ನೂ ಕೂಡ ನಾನು ರಾಜ್ಯವನ್ನು ನಡೆಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಇದೇ ರೀತಿ gruhalakshmi ಅಮೌಂಟನ್ನು ನಾನು 5000 ಕೊಡ್ತೀನಿ ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳಿರುವಂಥದ್ದು. ಇದು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. gruhalakshmi ಅಮೌಂಟ್ 5000 ಮಾಡ್ತಾ ಇದ್ದಾರೆ, 5000 ಮಾಡ್ತಾ ಇದ್ದಾರೆ ಅಂತ ಯಾವುದೇ ಕಾರಣಕ್ಕೂ ಮಾಡ್ತಾ ಇಲ್ಲ.
ಅವರ ಒಂದು ನಡುವೆನೇ ಇದೇನಾಗ್ತಾ ಇದೆ ಅಂದರೆ ವಾದ ವಿವಾದ ನಡೀತಾ ಇರುವಂಥದ್ದು. gruhalakshmi ಹಣ 5,000 ಕೊಡ್ತಾರೆ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೊಡ್ತಾ ಇಲ್ಲ. ಅವರವರ ಮಧ್ಯೆ ಜಿದ್ದಾಜಿದ್ದಿ ನಡೀತಾ ಇರುವಂಥದ್ದು. ಏನಪ್ಪಾ ಅಂತ ಹೇಳಿದ್ರೆ, ಫ್ರೀಯಾಗಿ ಕೊಟ್ಟಿದ್ದೀರಾ, ನಮ್ಮ ರಾಜ್ಯ ಸರ್ಕಾರವನ್ನು ಮಾರ್ಕೊಂಡು ಹೋಗಬೇಕಾಗುತ್ತೆ, ಕೇಂದ್ರ ಸರ್ಕಾರಕ್ಕೆ ಹೋಗಿ ನೀವು ಕೈ ಚಾಚ್ತಿದ್ದೀರಾ ಅಂತ ಹೇಳಿಬಿಟ್ಟು bjp ಸರ್ಕಾರ congress ಸರ್ಕಾರದವರಿಗೆ ಹೇಳ್ತಿರುವಂಥದ್ದು. ಸೊ ಈ ರೀತಿಯಾಗಿ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ gruhalakshmi ಅಮೌಂಟನ್ನು ಏರಿಕೆ ಮಾಡ್ತಾ ಇಲ್ಲ. ಇಲ್ಲಿ ಕೇವಲ 2,000 ರೂಪಾಯಿನ ಕೊಡ್ತಾ ಇರುವಂಥದ್ದು. ಅದೇ ರೀತಿ ಇದೇ ಜೂನ್ 25ರೊಳಗಾಗಿ 21ನೇ ಕಂತು ಕೂಡ 2,000 ರೂಪಾಯಿ ಹಾಕ್ತೀವಿ ಅಂತ DK Shivakumar ಅವರು ತಿಳಿಸಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಇಲ್ಲಿ 5,000 ಬೆಲೆ ಏರಿಕೆ ಮಾಡ್ತಾ ಇಲ್ಲ, ಓಕೆನಾ? ಸೊ ಇದಿಷ್ಟು ಅವರ ಒಂದು ಕ್ಲಾರಿಟಿ ಆಗಿತ್ತು. ಅದೇ ರೀತಿ ಎಲ್ಲರೂ ಕೂಡ ಕಮೆಂಟ್ ಮಾಡ್ತಾ ಇದ್ರಿ, 5,000 ಕೊಡ್ತಾರಂತೆ ಕೊಡ್ತಾರಂತೆ ಅಂತ ಹೇಳಿ. ಯಾವುದೇ ರೀತಿಯಾಗಿ 5,000 ಕೊಡ್ತಾ ಇಲ್ಲ, ಕೇವಲ 2,000 ರೂಪಾಯಿನೇ ಮುಂದುವರಿಯುತ್ತೆ. ಅದೇ ರೀತಿ 21 gruhalakshmi ಏನೋ ಜಾರಿಗೆ ಬಂದಿದೆಯಲ್ವಾ, ಅದನ್ನು ಜೂನ್ 21ರೊಳಗಾಗಿ ಎಲ್ಲರಿಗೂ ಕೂಡ ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾರು ಕೂಡ ವರಿ ಮಾಡ್ಕೋಬೇಡಿ, ಬಂದೇ ಬರುತ್ತೆ. ಹಾಗೆ ಯಾರಿಗೆಲ್ಲ ಬಂದಿಲ್ಲ ಬಂದಿಲ್ಲ ಅಂತ ಕಮೆಂಟ್ ಮಾಡಿ, ಬಂದಿದ್ರೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಎಷ್ಟನೇ ಕಂತು ಬರಬೇಕು, ಎಷ್ಟನೇ ಕಂತು ಬಂದಿಲ್ಲ ಅನ್ನೋದು ಕೂಡ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಏನಾದರೂ gruhalakshmi ಬಗ್ಗೆ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ.